ಜಿಲ್ಲೆಯ ನಯಾಗರವೆಂದೇ ಪ್ರಸಿದ್ಧವಾದ ಯಲ್ಲಾಪುರ ತಾಲೂಕಿನ ಪ್ರಸಿದ್ಧ ಸಾತೊಡ್ಡಿ ಜಲಪಾತಕ್ಕೆ ಪ್ರವಾಸಿಗರಿಗೆ ಪ್ರವೇಶ ನಿಷೇಧ. ಸಾತೊಡ್ಡಿ ಫಾಲ್ಸ್ಗೆ ತೆರಳುವ ಬಿಸ್ಕೋಡ್ ಕ್ರಾಸ್ ಬಳಿ ಈ ಕುರಿತು ಮಾಹಿತಿ ಫಲಕವನ್ನು ಅಳವಡಿಸಲಾಗಿದೆ. ತಾಲೂಕಿನಾದ್ಯಂತ ಧಾರಾಕಾರ ಮಳೆಯಾಗುತ್ತಿದ್ದು, ಹಳ್ಳಗಳಲ್ಲಿ ನೀರಿನ ಹರಿವು ಹೆಚ್ಚಾದ ಕಾರಣ ಪ್ರಸಿದ್ಧ ಸಾತೊಡ್ಡಿ ಜಲಪಾತವು ಮೈದುಂಬಿ ತುಂಬಿ ಹರಿಯುತ್ತಿದೆ. ತಾಲೂಕಿಗೆ ಆಗಮಿಸುತ್ತಿರುವ ಪ್ರವಾಸಿಗರ ಸಂಖ್ಯೆಯೂ ಏರುತ್ತಿದ್ದು, ಜಲಪಾತದಲ್ಲಿ ನೀರು ರಭಸದಿಂದ ಹರಿಯುತ್ತಿದ್ದರಿಂದ ಪ್ರವಾಸಿಗರು ನೀರಿಗಿಳಿಯುವ ಸಾಹಸ ಮಾಡುತ್ತಾರೆ ಮತ್ತು ಜಲಪಾತಕ್ಕೆ ಹೋಗುವ ದಾರಿಯ ಪಕ್ಕದಲ್ಲಿರುವ ಗುಡ್ಡ ಕುಸಿಯುವ ಭೀತಿ ಇರುವ ಕಾರಣ ಪ್ರವಾಸಿಗರ ಸುರಕ್ಷತೆಗಾಗಿ ಜುಲೈ ನಾಲ್ಕರಿಂದ ಮಳೆ ಕಡಿಮೆಯಾಗುವವರೆಗೂ ಪ್ರವೇಶ ನಿಷೇಧಿಸಲಾಗಿದೆ ಎಂದು ಕುಂಬ್ರಾಲ್ ಕಂಚನಗದ್ದೆ ಗ್ರಾಮ ಅರಣ್ಯ ಸಮಿತಿಯಿಂದ ಹಾಗೂ ಅರಣ್ಯ ಹಾಗೂ ಪೊಲೀಸ್ ಇಲಾಖೆ ಸಾತೊಡ್ಡಿ ಜಲಪಾತಕ್ಕೆ ಪ್ರವಾಸಿಗರಿಗೆ ನಿಷೇಧ ಕುರಿತು ಮಾಹಿತಿ ಇರುವ ಫಲಕವನ್ನು ಬಿಸ್ಕೋಡ್ ಕ್ರಾಸ್ ಬಳಿ ಅಳವಡಿಸಿದ್ದಾರೆ.
ನೋಡಿ, ಎಲ್ಲ ಟೆಂಟು ನೀರಾಗ ಬಿದ್ದಿದೆ ನೋಡಿ ಆಲ್ರೆಡಿ ಬಂದಿದೆ.
ಹಾಂ, ಅಲ್ಲಿ ಮಾಡ್ದಲ್ಲ.
ಹಾಂ ಸರ್.
ಹೋಗತ್ತೆ.
ಹಾಂ, ಅದೊಂದು.
ಒಂದು ತಾಸರ ಮಳೆ ನಿಲ್ಬೇಕಲ್ಲ, ಒಟ್ಟ ನಿಂತಿಲ್ಲ.
ಇಲ್ಲ, ಬೆಳಗ್ಗೆ.